ಸಾಮಾನ್ಯವಾಗಿ ದೇವರ ದರ್ಶನಕ್ಕೆ ಹೋಗುವಂತಹ ಭಕ್ತರು ಹೇಗೆ ಹೋಗ್ತಾರೆ? ಮಡಿ ಬಟ್ಟೆಯನ್ನ ಉಟ್ಟು ಭಕ್ತಿ ಭಾವದಿಂದ ದೇವರ ದರ್ಶನವನ್ನ ಪಡೀತಾರೆ. ಆದ್ರೆ ಕಲಿಯುಗದ ಶ್ರೀಮಂತ ದೇವರು ಅಂತಾನೆ ಕರೆಸಿಕೊಳ್ಳುವ ತಿರುಮಲ ವೆಂಕಟೇಶ್ವರ ದರ್ಶನವನ್ನ ಪಡೆಯಲು ಮುಂಬೈ ಮೂಲದ ಕುಟುಂಬವೊಂದು ಅಡಿಯಿಂದ ಮುಡಿಯವರೆಗೆ ಮೈ ಮೇಲೆ ಬಂಗಾರವನ್ನ ಏರಿಸಿಕೊಂಡು ಬಂದಿದೆ. ಅದು ಒಂದಲ್ಲ ಎರಡಲ್ಲ, ಬರೋಬ್ಬರಿ ಇಪ್ಪತ್ತೈದು ಕೆಜಿ ಚಿನ್ನಾಭರಣ. ಏನು ಇಪ್ಪತ್ತೈದು ಕೆಜಿ ಚಿನ್ನದ ಆಭರಣಗಳ ಅಂತ ಶಾಕ್ ಆದ್ರ? ಹೌದು ವೀಕ್ಷಕರೇ, ಸುಮಾರು ನೂರ ಎಂಬತ್ತು ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ಇಪ್ಪತ್ತೈದು ಕೆಜಿ ತೂಕದ ಬಂಗಾರದ ಆಭರಣವನ್ನ ಮೈತುಂಬ ಹಾಕೊಂಡು ಬಂದು ದೇವರ ದರ್ಶನವನ್ನ ಪಡೆದುಕೊಂಡು ಎಲ್ಲರೂ ಹುಬ್ಬೇರಿಸುವಂತೆ ಮಾಡಿದ್ದಾರೆ. ಮುಂಬೈನ ಪುಣೆ ಮೂಲದ ಇಬ್ಬರು ಪುರುಷರು, ಓರ್ವ ಮಹಿಳೆ ಹಾಗೂ ಒಂದು ಮಗು ಮೈ ಮೇಲೆ ಇಪ್ಪತ್ತೈದು ಕೆಜಿ ತೂಕದ ಚಿನ್ನದ ಆಭರಣಗಳನ್ನ ಹಾಕಿಕೊಂಡು ಬಂದು ತಿರುಪತಿ ತಿಮ್ಮಪ್ಪನ ದರ್ಶನವನ್ನ ಪಡೆದುಕೊಂಡಿದ್ದಾರೆ. ಬಹುಶಃ ಅವರ ಮೈ ಮೇಲಿರುವಂತಹ ಚಿನ್ನಾಭರಣವನ್ನ ನೋಡಿ ಗೋವಿಂದನಿಗೆ ಶಾಕ್ ಆಗಿದ್ರು ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಕೊರಳಿನಲ್ಲಿ ಏಳು ರೀತಿಯ ಚಿನ್ನದ ದಪ್ಪ ದಪ್ಪ ಚೈನ್ಗಳು, ಗೋಲ್ಡನ್ ಸನ್ ಗ್ಲಾಸ್, ಎರಡು ಕೈ ತುಂಬಾ ಚಿನ್ನದ ಬ್ರೇಸ್ಲೆಟ್ಗಳು, ನೆಕ್ಲೇಸ್, ಬೆರಳುಗಳ ತುಂಬಾ ಚಿನ್ನದ ಉಂಗುರಗಳನ್ನ ಮೈ ಮೇಲೆ ಹಾಕೊಂಡು ಬಂದಿದ್ದನ್ನ ನೋಡಿ ಅಲ್ಲಿದ್ದಂತಹ ಭಕ್ತರೆಲ್ಲ ಮೂಗಿನ ಮೇಲೆ ಬೆರಳಿಟ್ಕೊಂಡ್ಬಿಟ್ರು. ಇನ್ನು ಈ ಗೋಲ್ಡನ್ ಫ್ಯಾಮಿಲಿ ಎಲ್ಲಿಗೆ ಹೋದ್ರೂ ಅವರ ರಕ್ಷಣೆಗೆ ಅಂತ ಸುಮಾರು ಹದಿನೈದು ಮಂದಿ ಸೆಕ್ಯೂರಿಟಿ ಗಾರ್ಡ್ಗಳು, ಪೊಲೀಸರು ಇದ್ದೇ ಇರ್ತಾರೆ. ಬಂಗಾರದ ಮನುಷ್ಯರು ತಿರುಪತಿ ತಿಮ್ಮಪ್ಪನ ದರ್ಶನವನ್ನ ಪಡೆದ ಫೋಟೋ ಹಾಗೂ ವಿಡಿಯೋಗಳು ಸದ್ಯ ಸಿಕ್ಕಾಪಟ್ಟೆ ವೈರಲ್ ಆಗಿವೆ.